ಹ್ಮ್
ಇದು ಏಕನಾಯಕ ಅಂತ ಹೇಳುವ ಒಂದು ಗಿಡ.
ಏಕನಾಯಕ. ಹ್ಮ್ ಹ್ಮ್
ಹೌದು, ಒಂದು ಕಾಲದಲ್ಲಿ ಜಪಾನಿಗೂ ಜರ್ಮನಿಗೂ ಇಲ್ಲಿಂದ ಸ್ಮಗಲ್ ಆಗಿ ಹೋಗ್ತಾ ಇತ್ತು.
ಓಹೋ ಹೋ ಹೋ
ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದನ್ನು ಬ್ಯಾನ್ ಮಾಡಿದ್ದಾರೆ.
ಹಾ ಹಾ
ನಮ್ಮ ಜನರಿಗೆ ಅದರ ಬಗ್ಗೆ ಮಾಹಿತಿ ಅಷ್ಟು ಇರಲಿಲ್ಲ, ಅವರಿಗೆ ಆವತ್ತೇ ಅಷ್ಟು ಮಾಹಿತಿ ಇತ್ತು.
ಹ್ಮ್ ಹ್ಮ್
ಇದು ಏಕನಾಯಕ ಅಂತ.
ಹ್ಮ್
ಇದರಿಂದ ಸಕ್ಕರೆ ಕಾಯಿಲೆ ತುಂಬಾ ಗುಣ ಆಗುವಂತ ಒಂದು ಹೆರ್ಬಲ್ ಟೀ ನಾವಿಲ್ಲಿ ಡೆವಲಪ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಲಿವರ್ ಸಮಸ್ಯೆಗಳಿಗೆ ಮತ್ತೆ ಹೆಪಟೈಟಿಸ್ ಸಮಸ್ಯೆಗಳಿಗೆ ಇದಕ್ಕೆಲ್ಲ ಇರುವಂತ ಭೂ ಭೂ ಆಮಲಕ್ಕಿ ನೆಲ.
ಹ್ಮ್ ಭೂ ಆಮಲಕ್ಕಿ. ಹ್ಮ್ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ.
ಹೌದು, ನೆಲ.
ನನ್ನೆಲ್ಲ ವೀಕ್ಷಕರು ಪ್ರೀತಿ ನಮಸ್ಕಾರ. ಇವತ್ತು ತಕ್ಷಣ ಆಯುರ್ವೇದ ಆಸ್ಪತ್ರೆಯಲ್ಲಿದ್ದೀನಿ. ಅಂದರೆ ತತ್ಕ್ಷಣ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ತಕ್ಷಣ ಅನ್ನೋದಕ್ಕೂ ತತ್ಕ್ಷಣ ಅನ್ನೋದಕ್ಕೂ ಯಾವುದೇ ವ್ಯತ್ಯಾಸವೂ ಇಲ್ಲ. ಯಾವುದೇ ಕಾಯಿಲೆಗಳಾಗಿರ್ಬೋದು, ನಮ್ಮ ಒಂದು ಜೀವ ಇದೆಯಲ್ಲ, ಇಡೀ ದೇಹ ಇವತ್ತು ರೋಗಗಳ ಗೂಡಾಗಿರೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಚರಕ ಸಂಹಿತೆಗಳಾಗಿರ್ಬೋದು, ಅನೇಕ ಸನಾತನ ಶಾಸ್ತ್ರೀಯ ಪುಸ್ತಕಗಳಲ್ಲೂ ಕೂಡ ಆಯುರ್ವೇದದ ಶಕ್ತಿಯ ಬಗ್ಗೆ, ಸಾಮರ್ಥ್ಯದ ಬಗ್ಗೆ, ಅದರ ಪರಿಣಾಮದ ಬಗ್ಗೆ ಎಲ್ಲರೂ ಕೂಡ ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದರ ಕುರಿತಾಗಿಯೇ ಇವತ್ತು ಒಂದು ಆಯುರ್ವೇದ ಆಸ್ಪತ್ರೆಗೆ ಬಂದಿದ್ದೀನಿ. ನಿಮಗಿರ್ತಕ್ಕಂಥ ಸಮಸ್ಯೆಗಳು ಮಂಡಿ ನೋವು, ಸೋರಿಯಾಸಿಸ್, ಥೈರಾಯ್ಡ್, ಜೊತೆಗೆ ಡಯಾಬಿಟೀಸ್, ಹೀಗೆ ತಲೆ ಕೂದಲು ಉದುರುವಿಕೆ, ಜೊತೆಗೆ ಮೈಗ್ರೇನ್, ಈ ಥರದ ಅನೇಕ ಸಮಸ್ಯೆಗಳಿಗೂ ಕೂಡ ಆಯುರ್ವೇದ ಚಿಕಿತ್ಸೆಯ ಮುಖಾಂತರ ಕಂಪ್ಲೀಟ್ ಆಗಿ ನಿಮಗೆ ಸೊಲ್ಯೂಷನನ್ನು ಕೊಡ್ತಕ್ಕಂಥ ಒಂದು ಜಾಗ. ನಿಮಗೆ ಇದನ್ನು ಒಂದು ಪುಟ್ಟ ಗುಡಿ ಅಂತಲೂ ಕೂಡ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂದರೆ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಪರಿಹಾರವೂ ಕೂಡ ಸಿಗಬಹುದು. ಆ ರೀತಿಯಾದಂಥ ಒಂದು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಬಂದಿದ್ದೀನಿ. ಆಶಾ ಕಿರಣ್ ಕೈಲನ್ ಕಜೆ ಅವರು ಇಲ್ಲಿ ಪ್ರಮುಖವಾಗಿ ನಿಮಗೆ ಚಿಕಿತ್ಸೆಯನ್ನು ಕೂಡ ನೀಡ್ತಾರೆ. ಒಂದು ನಾಲ್ಕೈದು ಡಾಕ್ಟರ್ಸ್ಗಳು ಕೂಡ ಇಲ್ಲಿದ್ದಾರೆ, ರಿಸೋರ್ಸ್ ಪರ್ಸನ್ಸ್ಗಳು ಕೂಡ ಇದ್ದಾರೆ. ಯಾವ ರೀತಿಯಾದಂಥ ಚಿಕಿತ್ಸೆಯನ್ನು ನೀಡಲಾಗುತ್ತೆ, ಯಾವ್ಯಾವ ಚಿಕಿತ್ಸೆ ಇಲ್ಲಿ ಸಿಗುತ್ತೆ, ಜೊತೆಗೆ ninety five percent accuracy treatment ಕೂಡ ಇಲ್ಲಿ ಸಿಗುತ್ತೆ ಅನ್ನೋದ್ರಿಂದ ಒಂದು ಹತ್ತು ವರ್ಷಗಳ ಸುದೀರ್ಘ ಒಂದು ಅನುಭವದ ಮೇರೆಗೆ ಈ ಮಾತನ್ನ ನಮ್ಮ ಅನು ಅನುಭವಿ ಡಾಕ್ಟರ್ಗಳು ಕೂಡ ಹೇಳ್ತಿದ್ದಾರೆ. ಈ ಆಸ್ಪತ್ರೆಯ ಬಗ್ಗೆ, ಇಲ್ಲಿ ಸಿಗ್ತಕ್ಕಂಥ ಚಿಕಿತ್ಸೆಯ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನಾನೆಲ್ಲ ವೀಕ್ಷಕರುಗಳಿಗೂ ಕೂಡ ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮತ್ತು ನಮ್ಮೊಂದಿಗೆ ಡಾಕ್ಟರ್ ಆಶಾ ಕಿರಣ್ ಕೈಲನ್ ಕಜಿ ಅವರಿದ್ದಾರೆ.
ನಮಸ್ಕಾರ.
ನಮಗೆ ಬಹಳಷ್ಟು ಖುಷಿ ಆಗುತ್ತೆ, ಯಾಕೆಂದ್ರೆ ಬಹಳಷ್ಟು ಈ ಸನಾತನ ಧರ್ಮದ ಕಾಲದಿಂದಲೂ ಕೂಡ ಅಥವಾ ಈ ಚರಕ ಸಂಹಿತೆಗಳ ಕಾಲದಿಂದಲೂ ಋಷಿ ಮುನಿಗಳು ಬಹಳಷ್ಟು ವಿಶ್ವಾಸವನ್ನು ಬಿಟ್ಟಿದ್ದೆ ಆಯುರ್ವೇದ ಚಿಕಿತ್ಸೆ ಬಗ್ಗೆ.
ಹೌದು ಹೌದು ಹೌದು.
ನೀವು ಆ ಥರದ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದೀರಿ.
ಈ ಆಯುರ್ವೇದದಲ್ಲಿ ಒಂದು ಮಾತು ಹೇಳ್ತಾರೆ, ಆಯುಷ್ಕಾಮಯ ಮಾನೇನ ಧರ್ಮಾರ್ಥ ಸುಖ ಸಾಧನಂ ಆಯುರ್ವೇದೋಪದೇಶೇಶು ವಿಧೇಯೋ ಪರಮಾದರಃ ಅಂತ.
ಹ್ಮ್ ಹ್ಮ್
ನಮಗೆ ಕೆಲಸ ಮಾಡಬೇಕು, ನಾವು ಕೆಲಸ ಮಾಡಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಆರೋಗ್ಯ ಇರಬೇಕು. ಆ ಆರೋಗ್ಯ ಇರಬೇಕಂದ್ರೆ ನಾವು ಆಯುರ್ವೇದವನ್ನು, ಆಯುರ್ವೇದದಲ್ಲಿರುವಂಥ ಉಪದೇಶಗಳನ್ನು ಪರಮ ಆದರದಿಂದ ನೋಡಬೇಕು ಅಂತ ಹೇಳ್ತಾರೆ.
ಹ್ಮ್
ಈಗ ಕೆಲವು ಜನ ತುಂಬಾ ರೋಗಗಳಿಂದ ನರ- ನರಳುತ್ತಾ ಇರ್ತಾರೆ, ಆದರೆ ಪಥ್ಯ ಮಾಡಲ್ಲ, ಲೈಫ್ ಸ್ಟೈಲ್ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಆ ಥರ ಇರುವವರಿಗೆ ಆರೋಗ್ಯ ಸರಿಯಾಗಿ ಬರಲ್ಲ, ಯಾರ ಹತ್ರ ಆಗಲ್ಲ. ನೀವು ಅಲೋಪತಿಗೆ ಹೋಗಿ, ಹೋಮಿಯೋಪತಿಗೆ ಹೋಗಿ, ಆಯುರ್ವೇದಕ್ಕೆ ಬರಲಿ, ನಿಮ್ಮ ಲೈಫ್ ಸ್ಟೈಲ್ ನೀವು ಸರಿಯಾಗಿ ಇಟ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಯಾವ ಟ್ರೀಟ್ಮೆಂಟ್ ಇಂದನೂ ನಿಮ್ಗೆ ಫಲ ಬರಲ್ಲ ಅಂತ ಆಯುರ್ವೇದ ಆವತ್ತೇ ಹೇಳಿದೆ, ಆವತ್ತೇ ಹೇಳಿದೆ. ಅದೇ ತರ ಈಗ ನೀವು ಸಕ್ಕರೆ ಕಾಯಿಲೆ ಇರುವವರನ್ನು ನೋಡಿದ್ರೆ ಆಯುರ್ವೇದದ ಒಂದು ಮಹತ್ವ ಏನಂದ್ರೆ ಕೆಲವು ಲಕ್ಷಣಗಳು ಹೇಳಿದೆ. ಸಕ್ಕರೆ ಕಾಯಿಲೆ ಬಂದಾಗ ತಲೆ ಕೂದಲು ಬೆಳೆಯುವುದು ಜಾಸ್ತಿ ಬೆಳೆಯುತ್ತೆ, ಉಗುರು ಬೆಳೆಯುವುದು ಜಾಸ್ತಿ ಬೆಳೆಯುತ್ತೆ, ಬೆವರು ಜಾಸ್ತಿ ಬರುತ್ತೆ, ಟಯರ್ಡ್ ಬೇಗ ಆಗುತ್ತೆ ಅಂತ. ಈ ನಾಲ್ಕು ಲಕ್ಷಣಗಳು ಇಟ್ಕೊಂಡು ನೋಡಿ ಈ ಸಕ್ಕರೆ ಕಾಯಿಲೆ ಇರುವವರಿಗೆಲ್ಲ ಇದು ಬರುತ್ತೆ, ಇದರಿಂದ ಸಮಸ್ಯೆ ಬರುತ್ತೆ. ಇದು ಎರಡು ಸಾವಿರ ವರ್ಷ ಮುಂಚೆನೇ ಈ ಲಕ್ಷಣಗಳನ್ನು ಹೇಳಿದ್ದಾರೆ ಅವರು, ಇವತ್ತು ಹೊಸದಾಗಿ ಹೇಳಿರುವುದಲ್ಲ, ಇವತ್ತು ಅದೇ ತರ ಇದೆ. ಅದೇ ತರ ಆ, ಚಿಕ್ಕ ಮಗುವಿಂದ ಯುವಕರಿಂದ ದೊಡ್ಡವರವರೆಗೆ ಒಂದೊಂದು ಪ್ರಾಯದವರೆಗೂ ಏನೆಲ್ಲ ಕಾಯಿಲೆಗಳು ಬರುತ್ತೆ ಅದರನ್ನೆಲ್ಲ ಡೀಟೇಲ್ಡ್ ಆಗಿ ಆಯುರ್ವೇದವನ್ನು ಆಯುರ್ವೇದದಲ್ಲಿ ಸಂಶೋಧನೆ ಮಾಡಿ ಅದಕ್ಕಿರುವಂಥ ಒಂದೊಂದು ಮದ್ದುಗಳನ್ನು ಪತ್ತೆ ಹಚ್ಚಿ ಆ ಮದ್ದುಗಳನ್ನು ಯಾವ ಥರ ತಯಾರಿ ಮಾಡಬೇಕು, ಮದ್ದಿನ ಗಿಡಗಳನ್ನು ಎಲ್ಲಿಂದ ತೆಗಿಬೇಕು, ಯಾವ ಕಾಲದಲ್ಲಿ ನಾವು ಅದನ್ನು ಪ್ರೊಕ್ಯೂರ್ ಮಾಡಬೇಕು, ಇದನ್ನೆಲ್ಲ ಹೇಳಿದ್ದಾರೆ. ಸೊ ಇದನ್ನೆಲ್ಲ ನಾನು ಆ, ಸಂಶೋಧನಾತ್ಮಕವಾಗಿ ನಾವು ಅದನ್ನು ಆ, ಓದಿ ನೋಡಿದಾಗ ನಮ್ಗೆ ಕೆಲವು ಸೀಕ್ರೆಟ್ಸ್ ಗೊತ್ತಾಯ್ತು. ಏನಂದ್ರೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಮಾಡಿ ಸಕ್ಸಸ್ ಆಗ್ಬೇಕಂದ್ರೆ ಮೆಡಿಸಿನ್ಸು ಫ್ರೆಶ್ ಆಗಿರಬೇಕು, ರೋಗಿಗಳನ್ನು ಡಾಕ್ಟರ್ಸು ನಾಡಿ ಪರೀಕ್ಷೆ ಮಾಡಿ ನೋಡಬೇಕು, ಅವರ ಜೊತೆ ಡೀಟೇಲ್ ಮಾತಾಡಬೇಕು, ಅವರ ಲೈಫ್ ಸ್ಟೈಲಲ್ಲಿ ಇರುವಂತ ಲೂಪ್ ಹೋಲ್ಸ್, ಗ್ಯಾಪ್ಗಳು ಅದನ್ನು ಅರ್ಥ ಮಾಡಿ ಅದನ್ನು ಸರಿಪಡಿಸಬೇಕು. ಸೊ ನಾವಿಲ್ಲಿ ಏನ್ ಮಾಡ್ತೀವಿ, ಪ್ರತಿನಿತ್ಯ ಸಂಶೋಧನೆಗಳನ್ನು ಮಾಡ್ತಾ ಇರ್ತೀವಿ. ಮಾಡಿಬಿಟ್ಟು ಆ ರೋಗ ಆ, ಒಂದು ಪತ್ತೆ ಹಚ್ಚಿದಾಯ್ತು ನಮ್ಗೆ. ಈಗ ಥೈರಾಯ್ಡ್ ಇದೆ ಅಂತ ಪತ್ತೆ ಹಚ್ಚಾಯ್ತು, ಇಲ್ಲ ಸಕ್ಕರೆ ಕಾಯಿಲೆ ಇದೆ ಅಂತ ಪತ್ತೆ ಹಚ್ಚಾಯ್ತು ಒಬ್ಬರಿಗೆ ಅಂದ್ರೆ, ಅವರಿಗೆ ನೆಕ್ಸ್ಟ್ ಒಂದು ತಿಂಗಳು ಟ್ರೀಟ್ ಮಾಡಿದ್ರೆ ಅವರಿಗೆ ಒಳ್ಳೆ ಗುಣ ಆಗ್ಬೇಕು, ಫಿಫ್ಟಿ ಪರ್ಸೆಂಟೇಜ್ ಅವರ ಸಮಸ್ಯೆ ಹೋಗ್ಬೇಕು. ಅದಕ್ಕೆ ನಾವು ಏನೆಲ್ಲ ಮಾಡಬೇಕು ಅದನ್ನು ನಾವಿಲ್ಲಿ ಮಾಡ್ತೀವಿ. ಅದರಿಂದ ನಮ್ಗೆ ಏನಂದ್ರೆ ನಾವು ಒಂದು ಪ್ರಾಮಿಸ್ ಕೊಡ್ತಿ ಕೊಡಬೇಕು ಅಂತ ಇದೆ ನಮ್ಗೆ, ತಕ್ಷಣ ಗುಣ ಆಗ್ಬೇಕು, ರೋಗಗಳು ತಕ್ಷಣ ಗುಣ ಆಗ್ಬೇಕು. ಆವಾಗ ರೋಗಿಗೆ ಕಾನ್ಫಿಡೆನ್ಸ್ ಬರುತ್ತೆ, ನಮ್ಗೆ ಮುಂದೆ ನಮ್ಮ ಕೆಲಸಕ್ಕೆ ಹೋಗ್ಲಿಕ್ಕೆ ಇದಕ್ಕೆಲ್ಲ ಈಸಿ ಆಗುತ್ತೆ. ಸೊ ಆ ಗುರಿಯಿಂದ ನಾವು ಈ ತಕ್ಷಣ ಅಂತ ಹೇಳುವ ಹೆಸರು ಇಟ್ಟಿದ್ದೀವಿ.
ನನಗೆ ಬಹಳಷ್ಟು ಸಾರಿ ಆ ಗಿಡಮೂಲಿಕೆಗಳ ನೋಡಿರೋದಿರ್ಲಿ, ಅವು ಹೆಸರುಗಳು ಅಂತೂ ಬಹಳ ಕ್ಲಿಷ್ಟವಾಗಿರುತ್ತೆ. ಯಾಕೆಂದ್ರೆ ನೋಡಿ, ಒಂದೊಂದು ಗಿಡಮೂಲಿಕೆಗೂ ಕೂಡ ಅದೇ ಸಾಮರ್ಥ್ಯ ಇದೆ. ಆ ಥರದ ಎಲ್ಲ ಗಿಡಮೂಲಿಕೆಗಳನ್ನು ಸಂಗ್ರಹಿಸಿಟ್ಟಿದ್ರಿ. ಜೊತೆಗೆ ಮೇಲ್ಭಾಗದಲ್ಲಿ ಯಾವ್ಯಾವ ಗಿಡಮೂಲಿಕೆಗಳು ನೀವೇ ಒಂದ್ ಸ್ವಲ್ಪ ಹೇಳ್ತಾ ಹೋದ್ರು ಕೂಡ.
ನಮ್ದೊಂದು ಒಂದು ಹವ್ಯಾಸ ಏನಂದ್ರೆ ನಮ್ಗೆ ಆ, ಉಪಯೋಗಕ್ಕೆ ಬರುವಂತ ಗಿಡಮೂಲಿಕೆಗಳು ನಾವು ಒಂದೊಂದು ಪರ್ವತ ಪ್ರದೇಶಗಳಿಂದ ಅಲ್ಲಿಂದ ಎಲ್ಲ ತಕೊಂಡು ಬಂದು ನಾವು ಅದನ್ನು ಇಲ್ಲಿ ಇಟ್ಟು ಬಳಸ್ತೀವಿ.
ಹ್ಮ್ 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 ಹ್ಮ್
ಇದು ಏಕನಾಯಕ ಅಂತ ಹೇಳುವ ಒಂದು ಗಿಡ.
ಏಕನಾಯಕ. ಹ್ಮ್ ಹ್ಮ್
ಹೌದು, ಒಂದು ಕಾಲದಲ್ಲಿ ಜಪಾನಿಗೂ ಜರ್ಮನಿಗೂ ಇಲ್ಲಿಂದ ಸ್ಮಗಲ್ ಆಗಿ ಹೋಗ್ತಾ ಇತ್ತು.
ಓಹೋ ಹೋ ಹೋ
ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದನ್ನು ಬ್ಯಾನ್ ಮಾಡಿದ್ದಾರೆ.
ಹಾ ಹಾ
ನಮ್ಮ ಜನರಿಗೆ ಅದರ ಬಗ್ಗೆ ಮಾಹಿತಿ ಅಷ್ಟು ಇರಲಿಲ್ಲ, ಅವರಿಗೆ ಆವತ್ತೇ ಅಷ್ಟು ಮಾಹಿತಿ ಇತ್ತು.
ಹ್ಮ್ ಹ್ಮ್
ಇದು ಏಕನಾಯಕ ಅಂತ.
ಹ್ಮ್
ಇದರಿಂದ ಸಕ್ಕರೆ ಕಾಯಿಲೆ ತುಂಬಾ ಗುಣ ಆಗುವಂತ ಒಂದು ಹೆರ್ಬಲ್ ಟೀ ನಾವಿಲ್ಲಿ ಡೆವಲಪ್ ಮಾಡಿದೀವಿ.
ಹ್ಮ್ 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 ಹ್ಮ್
ಸೊ ಆ ಇದರ ಎಲೆಗಳು, ಬೇರುಗಳು ಎಲ್ಲ ಔಷಧ ವೀರ್ಯ ಇರೋದು.
ಹ್ಮ್ ಹ್ಮ್ ಹ್ಮ್
ಶರೀರದಲ್ಲಿ ಮೂಡಿ ಬರುತ್ತೆ, ಇನ್ಸುಲಿನ್ ಮೂಡಿ ಮರು ಮೂಡಿ ಬರುತ್ತೆ.
ಹ್ಮ್
ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳೋದು ಇಲ್ಲದೆ ಆಗ್ಬಿಡುತ್ತೆ.
ಹ್ಮ್
ಇನ್ಸುಲಿನ್ ಮೂಡಿ ಬರುವಂತ ಇದು ಇನ್ಸುಲಿನ್ ಗಿಡ ಅಲ್ಲ ಇದು, ಇದು ಏಕನಾಯಕ ಅಂತ ಹೇಳುವ ಬೇರೆ ಒಂದು ಗಿಡ.
ಹ್ಮ್ ಹ್ಮ್ ಹ್ಮ್
ಸಲೇಶಿಯಾ ಚೈನೆನ್ಸಿಸ್ ಅಂತ ಇದಕ್ಕೆ ಶಾಸ್ತ್ರನಾಮ. ಆ ತರ ಒಂದು ಗಿಡ ಇದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು ನೋಡಬಹುದು, ಲಿವರ್ ಸಮಸ್ಯೆಗಳಿಗೆ ಮತ್ತೆ ಹೆಪಟೈಟಿಸ್ ಸಮಸ್ಯೆಗಳಿಗೆ ಇದಕ್ಕೆಲ್ಲ ಇರುವಂತ ಭೂ ಭೂ ಆಮಲಕ್ಕಿ, ನೆಲ, ಹೌದು, ನೆಲ ನೆಲ್ಲಿ ಅಂತ.
ಹ್ಮ್ ಭೂ ಆಮಲಕ್ಕಿ. ಹ್ಮ್ ಹ್ಮ್
ಇದರ ಕೆಳಗಡೆ ನೋಡಿ ಚಿಕ್ಕ ನೆಲ್ಲಿಕಾಯಿ ತರ, ಅಂದ್ರೆ ಚಿಕ್ಕ ಇದಿರುತ್ತೆ. ಇದು ನಮ್ಮ ಹಳ್ಳಿ ಜನರಿಗೆಲ್ಲ ಗೊತ್ತಿದೆ, ಈಗ ಹೊಸಬರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಭೂ ಆಮಲಕ್ಕಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಇದು ಲಿವರ್ ಸಮಸ್ಯೆಗಳಿಗೆ.
ಇನ್ನು ನೀವು ಹೌದು, ಲಿವರು ಮತ್ತೆ ಜ್ವರ, ಪಿ ಪಿತ್ತ, ಪಿತ್ತಕೋಶ ಸಮಸ್ಯೆ, ಇದಕ್ಕೆಲ್ಲ ಇದು ಉಪಯೋಗ ಆಗುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ನೀವು ನೋಡ್ಬೋದು, ನಿಮ್ಗೆ ಇದು ಗೊತ್ತಿರ್ಬೋದು, ಟಚ್ ಮೀ not plant ಅಂತ ಹೇಳ್ತೀವಿ, ಮುಟ್ಟಿದರೆ ಮುನಿಗಿಡ ಅಂತ ಹೇಳ್ತೀವಲ್ಲ.
hmm ಹಾ ಗೊತ್ತು, ಮುಟ್ಟಿದರೆ ಮುನಿಗಿಡ. ಹ್ಮ್ ಇದು ಕೂಡ ಆಯುರ್ವೇದ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತಾ?
ಅಯ್ಯೋ ತುಂ ಹೌದು ಹೌದು ಹೌದು, ತುಂಬಾ ಆಗುತ್ತೆ ನೋಡಿ ಈ ತರ.
ಅಯ್ಯೋ, ನಾವು ತುಂಬಾ ಸುಮ್ಮನೆ ಇದನ್ನ ಆಟ ಆಡ್ತಿದ್ವಿ ಅಷ್ಟೇ, ಅದ್ರ ಬಗ್ಗೆ ಅಷ್ಟು ಪ್ರಾಮುಖ್ಯತೆ ಈಗಲೂ ಕೂಡ ಗೊತ್ತಿಲ್ಲ ಬಹಳ ಜನರಿಗೆ ಅಂತ.
ಹೌದು, ಲೇ ಲೇಡೀಸ್ ಸಮಸ್ಯೆಗಳಿಗೆ ತುಂಬಾ ಮುಖ್ಯವಾದಂತ ಒಂದು ಇದು.
ಹಾ ಹೌದಾ?
ಲೇಡೀಸ್ಗಳಿಗೆ ಏನಾಗುತ್ತೆ, ಈ ಪೀರಿಯಡ್ಸ್ ಬರುತ್ತಲ್ಲ, ಆರ್ತವ, ಆವಾಗ ಆ ಬ್ಲಡ್ ಜಾಸ್ತಿ ಹೋಗುವಂತ ಸಮಸ್ಯೆಗಳಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಒಂದು ರಾಮಬಾಣ ತರ ಇರುವಂತ ಒಂದು ಔಷಧಿಯನ್ನು ನಾವು ಇದರಿಂದ ತಯಾರು ಮಾಡ್ತೀವಿ.
ಹ್ಮ್ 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 ಹ್ಮ್
ಇದು ಇಲ್ಲಿ ಸ್ಯಾಂಪಲ್ ಆಗಿ ಇಟ್ಟಿರೋದು. ನಾವು ಹಳ್ಳಿಗಳಿಂದ ಒಳ್ಳೆ ಶುದ್ಧವಾಗಿರುವ ವಾತಾವರಣದಿಂದ ನಾವು ಇದನ್ನು ಕಲೆಕ್ಟ್ ಮಾಡಿ ತಂದು ಇಲ್ಲಿ ಔಷಧವನ್ನು ತಯಾರು ಮಾಡ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ನೀವು ನೋಡಬಹುದು, ಇದು ಲಕ್ಕೆ ಗಿಡ ಅಂತ ಹೇಳ್ತೀವಿ. ಇದು ಬಾಡಿ ಪೇಯ್ನಿಗೆ ತುಂಬಾ ಮುಖ್ಯವಾದಂತ ನಿರ್ಗುಂಡಿ, ನಿರ್ಗುಂಡಿ, ಎರಂಡ ತೈಲ ಮುಂತಾದ ಔಷಧಗಳನ್ನು ಇದನ್ನು ತಯಾರು ಮಾಡ್ತೀವಿ.
ಲಕ್ಕೆ ಗಿಡ. ಹ್ಮ್ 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 ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ ಸರ್, ಆ ಥರದ ಅನೇಕ ಗಿಡಗಳಿಂದ ಅಪಾರವಾದಂತ ಪ್ರಾಮುಖ್ಯತೆ ಇರುತ್ತೆ, ಗೊತ್ತಿರೋದಿಲ್ಲ.
ಹೌದು ಹೌದು ಹೌದು. ಇದು ಬಿಳಿ ಶಂಖಪುಷ್ಪಿ, ಬಿಳಿ ಶಂಖ ಬಿಳಿ ಶಂಖಪುಷ್ಪಿ ಗಿಡ.
ಹ್ಮ್ ಹ್ಮ್ ಬಿಳಿ ಶಂಖ ಪುಷ್ಪ. ಹ್ಮ್
ಕಲ್ಕಂ ಪ್ರಯೋಜ್ಯ ಖಲು ಶಂಖಪುಷ್ಪ್ಯಾಹ ಅಂತ ಒಂದು ರೂಲೇ ಇದೆ.
ಹ್ಮ್
ಅಂದ್ರೆ ನಮ್ಮ ಬುದ್ಧಿ ಇಂಪ್ರೂವ್ ಆಗ್ಲಿಕ್ಕೆ ಮತ್ತೆ ಈ ಪಾರ್ಕಿನ್ಸನ್ಸು, ಅಲ್ಝೈಮರ್ಸು ಮುಂತಾದ ರೋಗಗಳಿಗೆಲ್ಲ ಶಂಖಪುಷ್ಪಿದು ಔಷಧ ತುಂಬಾ ಮುಖ್ಯವಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಇದು ಜಲಬ್ರಹ್ಮಿ ಅಂತ ಹೇಳುವಂತ ಗಿಡ.
ಇದು ತುಂಬಾ ಕಡೆ ನೋಡಿರ್ತೀವಿ ನಾವು.
ಇದು ಹೌದು, ಇದು ಗೆದ್ದೆಗಳ ಸುತ್ತಮುತ್ತ, ಹೊಳೆಗಳ ಸುತ್ತಮುತ್ತ ಅಲ್ಲೆಲ್ಲ ಇರುತ್ತೆ.
ಹ್ಮ್ ಹಾ, ಗದ್ದೆಗಳೇ. ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಕಹಿ ಇರುವಂತ ಒಂದು ಗಿಡ.
ಹ್ಮ್ ಜಲಬ್ರಹ್ಮಿ.
ಇದು ಹೌದು, ಬ್ಲಡ್ ಫ್ಲೋ ಇಂಪ್ರೂವ್ ಆಗ್ಲಿಕ್ಕೆ, ನರನಾಡಿಗಳು ಸರಿ ಶಕ್ತಿ ಬಂದ್ಲಿಕ್ಕೆ, ಬ್ರೈನ್ ಇಂಪ್ರೂವ್ ಆಗ್ಲಿಕ್ಕೆ, ಬ್ರೈನ್ ಫಂಕ್ಷನ್ ಇಂಪ್ರೂವ್ ಆಗ್ಲಿಕ್ಕೆ, ನೆನಪಿನ ಶಕ್ತಿ ಇಂಪ್ರೂವ್ ಆಗ್ಲಿಕ್ಕೆ ಇದಕ್ಕೆಲ್ಲ ತುಂಬಾ ಒಳ್ಳೇದು.
ಹ್ಮ್ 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 ನೋಡಿ, ಈ ತರದ ಎಲ್ಲಾ ಆಯುರ್ವೇದಿಕ್ ಸಸ್ಯಗಳನ್ನ ಇಲ್ಲೇ ಬೆಳೆಸಿ ಜೊತೆಗೆ ಅದ್ರ ಮುಖಾಂತರ ಔಷಧಿಯನ್ನು ಕೂಡ ತಯಾರು ಮಾಡಿ ನಿಮಗೆ ತಕ್ಷಣ ಆಯುರ್ವೇದ ಯಾವುದೋ ಒಂದು ಬೇರೆ ಕಡೆಯಿಂದ ಬರ್ತಾ ಇರ್ತಕ್ಕಂಥ ಪ್ರಾಡಕ್ಟ್ ಅಲ್ಲ, ಇಲ್ಲೇ ತಯಾರು ಮಾಡ್ತಕ್ಕಂಥ ಒಂದು ಅಮೂಲ್ಯವಾದಂತ ಪ್ರಾಡಕ್ಟ್ ಅಂತಾನೂ ಕೂಡ ಹೇಳ್ಬೋದು.
ಮತ್ತೆ ಹಾ. ಹೌದು <laughs> ಹೌದು ಹೌದು. ಇದು ನೋಡಿದ್ರೆ ಭೃಂಗರಾಜ ಅಂತ. ನೀವು ಭೃಂಗರಾಜ, ಭೃಂಗರಾಮಲಕ ಹೇರ್ ಆಯಿಲ್, ಭೃಂಗರಾಜ ಹೇರ್ ಆಯಿಲ್ ಈ ತರ ಎಲ್ಲ ಕೇಳಿರ್ಬೇಕು.
ಭೃಂಗರಾಜ, ಹ್ಮ್ ಹೌದೌದೌದು,
ಇದು ಇದೆ ಅದೇ ಭೃಂಗರಾಜ.
ಇದ್ರ ಮುಖಾಂತರ ಆ ತರದ ತೈಲ.
ಹೌದು, ಇದು ಹೌದು ಹೌದು. ಮತ್ತೆ ಇದು ಶಕ್ತಿಗೆ, ಬಾಡಿ ಶಕ್ತಿಗೂ ತುಂಬಾ ಮುಖ್ಯ ಆಗುತ್ತೆ.
ಸರ್, ಈಗ ನನ್ ಈ ತಕ್ಷಣ ಆಯುರ್ವೇದ ಯಾಕೆ ಸರ್ ಬಹಳಷ್ಟು ಜನ ತಕ್ಷಣ ಆಯುರ್ವೇದ ಯಾಕೆ ಪ್ರಿಫರ್ ಮಾಡಬೇಕು, ಜೊತೆಗೆ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ಪ್ರಮುಖ ಇಂಪಾರ್ಟೆಂಟ್ ಆಗುತ್ತೆ. ಬಹಳಷ್ಟು ಜನರಿಗೆ ಆಯುರ್ವೇದ ಅಂದ ತಕ್ಷಣ ಬಹಳಷ್ಟು ಗೊಂದಲಗಳಿದಾವೆ. ಅಂದ್ರೆ ಗೊತ್ತಿದೆ ನಮ್ಮ ಋಷಿ ಮುನಿಗಳು ನಂಬಿಕೆ ಇಟ್ಟಿದ್ದು ಅಂತ. ನನಗೆ ಗೊತ್ತಿರೋ ಹಾಗೆ ನಮ್ಮ ತಾಯಿ ಯಾವುದೋ ಒಂದು ಬೇವಿನ ಮರದ ತೊಗಟೆಯನ್ನ ಜಜ್ಜಿ ಅದನ್ನ ಹಸಿರಿನ ರಸವನ್ನು ಮಾಡಿ ನಮಗೆ ಕೊಟ್ಟಿದ್ದು ಉಂಟು ಬಾಲ್ಯದಲ್ಲಿ. ಅದಾದ ನಂತರ ಸಂಪೂರ್ಣವಾಗಿ ಜ್ವರ ಸಂಪೂರ್ಣ ವ್ಯಾನಿಷ್ ಆಗ್ತಿತ್ತು, ಅದು ಅಷ್ಟೇ ಕಹಿ ಆಗ್ತಿತ್ತು. ಆಯುರ್ವೇದ ನಂಬಿದ್ರೆ ಅಷ್ಟೇ ಕೈ ಹಿಡಿಯುತ್ತೆ, ಸಂಪೂರ್ಣವಾಗಿ ಪರಿಹಾರವನ್ನು ಕೂಡ ಸಿಗುತ್ತೆ.
ಹೌದು ಹೌದು.
ಯಾವ ರೀತಿಯಾಗಿ ಹೇಳ್ತೀರಿ ರೋಗಿಗಳಿಗೆ?
ತಕ್ಷಣ ಅಂತ ಯಾಕೆ ನಾ ಇನ್ನೊಂದ್ಸಲ ಹೇಳುದು ಅಂದ್ರೆ, ಆಯುರ್ವೇದ ಅಂದ್ರೆ ಸ್ಲೋ ಅಂತ ಒಂದು ತಪ್ಪು ತಿಳುವಳಿಕೆ ಇದೆ. ಆಯುರ್ವೇದ ಅಂದ್ರೆ ಸ್ಲೋ ಅಲ್ಲ. ನೀವು ರೋಗ ಬಂದಾಗ ತಕ್ಷಣ ಆಯುರ್ವೇದಕ್ಕೆ ಬಂದ್ರೆ ತಕ್ಷಣ ಗುಣಮುಖ ಮಾಡಬಹುದು. ಅದಕ್ಕೆ ಕೆಲವು ಪರ್ಟಿಕ್ಯುಲರ್ ರೀತಿಯಲ್ಲಿ ಮಾಡಬೇಕು. ಋಷಿ ಮುನಿಗಳು ಹೇಳಿದ ಹಾಗೆ ನಾವು ಅದನ್ನು ಬಳಸ್ಕೊಂಡು ಹೋಗ್ಬೇಕು. ಪಥ್ಯ ಆಹಾರಗಳನ್ನು ಮಾಡಬೇಕು. ಈ ಪಥ್ಯ ಆಹಾರ ಅಂದ ತಕ್ಷಣ ದೊಡ್ಡ ಏನೋ ತಪಸ್ಸು ಅಂತ ತಿಳ್ಕೋ ಅವಶ್ಯಕತೆ ಇಲ್ಲ. ಪಥ್ಯ ಅಂದ್ರೆ ಒಳ್ಳೇದು ಅಂತ ಅರ್ಥ. ಒಂದು ರೋಗಕ್ಕೆ ಒಳ್ಳೇದಿರುವ ಬೇಕಾದಂತ ಆಹಾರಗಳನ್ನು ತೆಗಿಬೇಕು, ಬೇಡದಂತ ಆ ರೋಗವನ್ನು ಜಾಸ್ತಿ ಮಾಡುವಂತ ಆಹಾರಗಳನ್ನು ಬಿಡಬೇಕು. ಇದನ್ನು ಪಥ್ಯಾಹಾರ ಅಂತ ಹೇಳ್ತೀವಿ. ಸೊ ಆ ತರ ನಾವು ಮಾಡಿ ಬಂದಾಗ ನಮ್ಗೆ ರೋಗ ಬೇಗ ಗುಣಮುಖವಾಗುತ್ತೆ. ಆ ತರ.
ಬಟ್ ತಕ್ಷಣ ಆಯುರ್ವೇದ ಆಸ್ಪತ್ರೆಯಲ್ಲಿ ಯಾವ್ಯಾವ ಚಿಕಿತ್ಸೆ ಸಿಗುತ್ತೆ ಸರ್?
ಸೊ ಇಲ್ಲಿ ನಾವು ನೋಡಿದ್ರೆ ಬ್ರೀದಿಂಗ್ ಸಮಸ್ಯೆ ಇರುವವರಿಗೆ, ಆಸ್ತಮಾ ಉಸಿರಾಟ ಸಮಸ್ಯೆ ಇರುವವರಿಗೆ, ಅದರಿಂದ ಬೇರೆ ಬೇರೆ ಸೈಡ್ ಎಫೆಕ್ಟ್ ಬಂದಿರುವವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಇದೆ.
ಉಸಿರಾಟದ
ಮತ್ತೆ ಆ, ಮುಖ್ಯವಾಗಿ ಲೇಡೀಸ್ಗಳ ಎಲ್ಲಾ ಸಮಸ್ಯೆಗಳಿಗೂ ಇಲ್ಲಿ ನಾವು ಟ್ರೀಟ್ಮೆಂಟ್ ಡಾಕ್ಟರ್ಸ್ ನಾವು ಕೊಡ್ತೀವಿ. ಅಂದ್ರೆ ಪಿ ಸಿ ಓ ಡಿ, ನೀರ್ಗುಳ್ಳೆ, ಥೈರಾಯ್ಡು, ಬೊಜ್ಜು, ಬಂಜೆತನ, ಯೂಟರಸ್ ಅಲ್ಲಿ ಏನಾದ್ರು ಸಮಸ್ಯೆಗಳು, ಮತ್ತೆ ಫ್ಯಾಟಿ ಲಿವರು, ಫ್ಯಾಟಿ ಯೂಟರಸ್ ಅಲ್ಲಿ ಫ್ಯಾಟ್ ತುಂಬುದು, ಇದರ ಇದಕ್ಕೆಲ್ಲ ನಾವು ಇಲ್ಲಿ ಟ್ರೀಟ್ಮೆಂಟ್ ಜಾಸ್ತಿ ನಾವು ಕೊಡ್ತೀವಿ. ಸಕ್ಸಸ್ ತುಂಬಾ ಸಕ್ಸಸ್ ರೇಟ್ ಇದೆ. ಬಿಫೋರ್ ಆಫ್ಟರ್ ನಾವು ತೋರಿಸಬಹುದು. ರೋಗ ಇಲ್ಲಿ ಬರೋದಕ್ಕೆ ಮುಂಚೆ ಯಾವ ತರ ಇತ್ತು, ಬಂದ ಮೇಲೆ ಎಷ್ಟು ಇಂಪ್ರೂವ್ ಆಗಿದೆ ಅಂತ ನಾವು ತೋರಿಸಬಹುದು. ಅಥವಾ ಎಷ್ಟೋ ಕೇಸುಗಳು ನಮ್ಮ ಹತ್ರ ಇದೆ. ಮತ್ತೆ ಸಕ್ಕರೆ ಕಾಯಿಲೆಯಿಂದ ಡಯಾಬಿಟಿಕ್ ಫುಟ್ ಅಂತ ಒಂದು ಬರುತ್ತೆ, ಕಾಲಲ್ಲಿ ಹುಣ್ಣಾದ್ರೆ ಗುಣ ಆಗಲ್ಲ ಸಕ್ಕರೆ ಕಾಯಿಲೆ ಇರುವವರಿಗೆ. ಅದನ್ನು ನಾವಿಲ್ಲಿ ಟ್ರೀಟ್ಮೆಂಟ್ ಮಾಡಿ ಗುಣಮುಖ ಎಷ್ಟೋ ಮಾಡಿದೀವಿ, ಅದನ್ನು ಮಾಡ್ತೀವಿ. ಚರ್ಮ ರೋಗಗಳು ಬಂದಾಗ, ಚರ್ಮ ರೋಗದಲ್ಲಿ ಮುಖ್ಯವಾಗಿ ಸೋರಿಯಾಸಿಸ್ ಅಂತ ಹೇಳುವಂತ ರೋಗ, ಆ ಚರ್ಮದಲ್ಲಿ ಒಂಥರ ಕಪ್ಪು ಇದು ಸಿಮೆಂಟ್ ಹಾಕಿದ ಹಾಗೆ ಇದೆಲ್ಲ ಬರುತ್ತೆ. ಅದರನ್ನೆಲ್ಲ ಅದೆಲ್ಲ ಯಾಕೆಂದ್ರೆ ಒಳಗಡೆ ಟಾಕ್ಸಿನ್ಸ್ ತುಂಬಿಕೊಂಡಿರೋದ್ರಿಂದ ಆ ಥರ ಆಗುದು. ಅದರನ್ನೆಲ್ಲ ನಾವು ಸರಿಯಾದಂಥ ಟೆಸ್ಟ್ಗಳನ್ನೆಲ್ಲ ಬ್ಲಡ್ ಟೆಸ್ಟ್ ಏನಾದ್ರು ಬೇಕಾದ್ರೆ ಮಾಡಿ, ನಾಡಿ ಪರೀಕ್ಷೆ ಎಲ್ಲ ಮಾಡಿ ಪತ್ತೆ ಹಚ್ಚಿ ಸರಿಯಾದಂತ ಅದರಲ್ಲಿ ಕಟುರೋಹಿಣಿ ಅಂತ ಒಂದಿದೆ. ಕಟುರೋಹಿಣಿ ಅಂತ ಹೇಳುವಂತ ಹಿಮಾಲಯದಲ್ಲಿ ಸಿಗುವಂತ ಒಂದು ಔಷಧ ಇದೆ. ಅದರನ್ನು ಹಾಕಿರುವಂತ ಕಟುರೋಹಿಣ್ಯಾದಿ ಕಷಾಯ, ಆ, ಮುಂತಾದ ಇದಿದೆ, ನಮ್ಮ ಔಷಧಗಳಿದೆ.
ಹ್ಮ್.
ಅದರಿಂದ ನಾವು ಅದನ್ನು ಟ್ರೀಟ್ ಮಾಡ್ತೀವಿ. ಮಾಡಿದಾಗ ಒಂದು ಹದಿನೈದು ದಿವಸದಲ್ಲೆಲ್ಲ ನಿಮಗೆ ಒಳ್ಳೆ ಇಂಪ್ರೂವ್ಮೆಂಟ್ ಗೊತ್ತಾಗ್ಬಿಡುತ್ತೆ. ಚರ್ಮದಲ್ಲೆಲ್ಲ ನಮಗೆ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ, ಅವಾಗ ಕಾನ್ಫಿಡೆನ್ಸ್ ಬರುತ್ತೆ. ಅವಾಗ ಆ, ಬೇಗ ಗುಣಮುಖ ನಾವು ಮಾಡ್ಬೋದು. ಇನ್ನೊಂದೇನೆಂದ್ರೆ ಅಸಿಡಿಟಿ, ಅಲ್ಸರು, ಮತ್ತೆ ಮೋಷನ್ ಪದೇ ಪದೇ ಹೋಗುವುದು, ಈ I B S ಅಂತ ಹೇಳ್ತಾರೆ, ಈ ಇರಿಟಬಲ್ ಬೌಲ್ ಸಿಂಡ್ರಮ್ ಅಂತ ಹೇಳುವಂಥದ್ದು, ಅದಕ್ಕೆಲ್ಲ ಒಳ್ಳೆ ಟ್ರೀಟ್ಮೆಂಟ್ಗಳಿದೆ. ಮತ್ತೆ ಇನ್ನೊಂದೇನೆಂದ್ರೆ ಈ ಅಲರ್ಜಿಕ್ ರಾಶಸ್, ಅರ್ಟಿಕೇರಿಯಾ ಅಂತ ಬರುತ್ತೆ, ನೆವೆ ಬರುತ್ತೆ. ಮುಖ್ಯವಾಗಿ I T ಕಂಪನಿಗಳಲ್ಲಿ ಕೆಲಸ ಮಾಡುವವರು, ತುಂಬಾ ಸ್ಟ್ರೆಸ್ ಇರುವವರಿಗೆಲ್ಲ ಅರ್ಟಿಕೇರಿಯಲ್ ರಾಶಸ್ ಅಂತ ಬರುತ್ತೆ. ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತಾನು ಅದನ್ನು ಅಲೋಪತಿಯಲ್ಲಿ ಕರೀತಾರೆ. ಅದಕ್ಕೆಲ್ಲ ಇಲ್ಲಿ ಒಳ್ಳೆ ಟ್ರೀಟ್ಮೆಂಟ್ಗಳು ನಾವು ಕೊಡ್ತೀವಿ.
ಹ್ಮ್
ಮತ್ತೆ ಆ, ಮಂಡಿ ನೋವು, ಟಯರ್ಡ್ನೆಸ್ ಜಾಸ್ತಿ ಆಗೋದು, ಬ- ಬ- ವೀರ್ಯಾಣು ಕಡಿಮೆ ಇರೋದು, ವೀರ್ಯಾಣು ಕಡಿಮೆ ಇರೋದ್ರಿಂದ ಬಂಜೆತನ ಬರುತ್ತೆ.
ಹ್ಮ್
ಸೊ ಅದಕ್ಕೆ ಈಗ ಅವರು ಸೆಮನ್ ಅನಾಲಿಸಿಸ್ ಮಾಡಿದಾಗ ಜೀರೋ ಪರ್ಸೆಂಟೇಜ್ ಮೋಟಿಲಿಟಿ ಅಂತ ಹೇಳುವ ಇದು ಕೆ- ಕೇಸುಗಳಿರುತ್ತೆ. ಆ ಕೇಸುಗಳಿಗೆ ಕೂಡ ಇಲ್ಲಿ ನಾವು ಟ್ರೀಟ್ಮೆಂಟ್ ಮಾಡಿದಾಗ ಅಶ್ವಗಂಧ ರಸಾಯನ, ಆಮಲಕಿ ರಸಾಯನ, ಆ, ಮುಂತಾದ ಹಲವಾರು ಆ, ನಮ್ಮದೇ ಆದಂಥ ನಾವು ಪ್ರಾಡಕ್ಟ್ಗಳಿದೆ. ಅದನ್ನು ಅವರು ತಗೊಂಡಾಗ ಡಾಕ್ಟರ್ಸು ಅವರಿಗೆ ಬೇಕಾದಂಥ ಗೈಡ್ಲೈನ್ಸ್ ಕೊಡ್ತಾರೆ. ಡಿಟಾಕ್ಸಿಫಿಕೇಶನ್ ಅಂತ ಹೇಳುವಂಥ ಒಂದು ಟ್ರೀಟ್ಮೆಂಟ್ ನಾವಿಲ್ಲಿ ಮಾಡಿಸ್ತೀವಿ. ಆ, ಇದನ್ನೆಲ್ಲ ಮಾಡಿದಾಗ ಅವರಿಗೆ ಮಿನಿಮಮ್ ಬೇಕಾಗಿರೋದು five million count, ten million count ಅಂತ ಬೇಕಾಗುತ್ತೆ. ಸೊ ಆ ಕೌಂಟಿಗೆ ಅವರದ್ದು ರಿಪೋರ್ಟ್ ಬಂದುಬಿಡುತ್ತೆ, ಅವರದ್ದು ವೀರ್ಯಾಣು ಇಂಪ್ರೂವ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಇದೆಲ್ಲ ನಾವು ಇಲ್ಲಿ ಟ್ರೀಟ್ ಮಾಡ್ತೀವಿ ಈ ಥರದ್ದೆಲ್ಲ.
ಬಹಳ ಸರಿ ಪಾಶ್ಚಿಮಾತ್ಯ ಮೆಡಿಸಿನ್ಸ್ಗಳನ್ನ ಬಳಸಬೇಕಾದ್ರೆ ಅಥವಾ ಈ ವೆಸ್ಟರ್ನ್ ಮೆಡಿಸಿನ್ಸ್ಗಳಿಗೆ ಅಡಿಕ್ಟ್ ಆಗಿಬಿಟ್ರೆ ಅದೊಂಥರ ಲಾಂಗ್ ಟರ್ಮ್ ಪ್ರೋಸೆಸ್, ತಗೊಳ್ತಾನೆ ಇರಬೇಕು, ಅದು ಅಡಿಕ್ಷನ್ ಥರ ಆಗ್ಬಿಡುತ್ತೆ ಅಂತ. ಬಟ್ ಅಟ್ಲೀಸ್ಟ್ ಈ ಆಯುರ್ವೇದ ಚಿಕಿತ್ಸೆಗೆ ಮೊರೆ ಹೋದವರು ಬೇಗ ಅದನ್ನ ಒನ್ ಒನ್ ಟರ್ಮ್ ಅದನ್ನ ನಿಲ್ಸ್ಬಿಡ್ಬೋದು.
ಹೌದು. ಒಂದು ಲೆವೆಲ್ ಅಲ್ಲಿ ನಿಲ್ಲಿಸ್ಬಿಡ್ಬೋದು.
ಆ.
ಹೌದು ಹೌದು. ಅದು ಮತ್ತೆ ಏನಂದ್ರೆ ಬ- ಮುಂದೆ ಬರುವುದೂ ಇಲ್ಲ. ನಾವು ಹೇಳಿದ ಹಾಗೆ ಟ್ರೀಟ್ಮೆಂಟ್ ಮಾಡಿದ್ರೆ ಬರುವುದೂ ಇಲ್ಲ. ಈಗ ಥೈರಾಯ್ಡ್ ಎಲ್ಲ Thyronorm seventy five hundred M G ಇದೆಲ್ಲ ತಗೊಳ್ಳುವವರು ನಾವು ಆಯುರ್ವೇದ ಚಿಕಿತ್ಸೆ ಮಾಡಿದ್ರೆ ಅದು ಕ್ರಮೇಣ fifty M G, twenty five M G ಈ ತರ ಕಡಿಮೆ ಮಾಡ್ತಾ ಹೋಗ್ಬೋದು ಅವರಿಗೆ.
ಹ್ಮ್. ಹ್ಮ್ ಹ್ಮ್
ಕಡಿಮೆ ಮಾಡ್ತಾ ಹೋಗ್ಬೋದು. ಇನ್ಸುಲಿನ್ ನೂರು ತಗೊಂಡ್ರು ಇನ್ಸುಲಿನ್ ಐವತ್ತು ಯೂನಿಟ್ ಈ ತರ ಎಲ್ಲ ಯೂನಿಟ್ಗಳು ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲ ಯೂನಿಟ್ಗಳು ತಗೊಂಡ್ರು ಕೂಡ ಅವರಿಗೆ ಗುಣ ಆಗಲ್ಲ, ಶುಗರ್ ಕಡಿಮೆ ಆಗಲ್ಲ, ಶುಗರ್ ಫೋರ್ ಹಂಡ್ರೆಡ್ ಇರುತ್ತೆ.
ಹ್ಮ್.
ಅವಾಗ ಅದಕ್ಕೆ ಏನ್ ಹೇಳ್ತೀವಿ ಅಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ. ಅದು ರೆಸಿಸ್ಟೆನ್ಸ್, ಬಾಡಿ ರೆಸಿಸ್ಟ್ ಆಗಿಬಿಡುತ್ತೆ ಅದಕ್ಕೆ.
ಹ್ಮ್
ಅದಕ್ಕೆ ಆಯುರ್ವೇದ ಔಷಧಿಗಳನ್ನು ತಗೊಂಡಾಗ ಅವರಿಗೆ ಇನ್ನೂರು, ನೂರೈವತ್ತು ಈ ತರ ಎಲ್ಲ ಶುಗರ್ ಕಡಿಮೆ ಆಗುತ್ತೆ.
ಹ್ಮ್.
ಎಷ್ಟೋ ಜನ ಆ ಥರ ಆಗಿದೆ. ಮತ್ತೆ ಯುವಕರಲ್ಲಿ ಈ ಸಕ್ಕರೆ ಕಾಯಿಲೆ ಬಂದ್ರೆ ನಾವು ಅದೆಲ್ಲ ಆಲ್ಮೋಸ್ಟ್ ನಾವು ಹಂಡ್ರೆಡ್ ಪರ್ಸೆಂಟೇಜ್ ಅಂತಾನೆ ಹೇಳ್ಬೋದು, ಅದನ್ನು ನಾವು ನ- ಸರಿ ಮಾಡ್ಬೋದು, ರಿವರ್ಸ್ ಮಾಡಿಬಿಟ್ಟು ನಾರ್ಮಲ್ ಮಾಡ್ಬೋದು.
ರಿವರ್ಸ್
ಎಷ್ಟು ಜನರ ಮಾಡಿದೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಅದರ ಲೈಫ್ ಸ್ಟೈಲ್ ಇಂದ ಸರಿಯಾದ ತಿಳುವಳಿಕೆ ಇಲ್ಲದಿರೋದ್ರಿಂದ ಅವರಿಗೆ ಆ ಥರ ಬಂದಿರುತ್ತೆ. ನಾವು ಸರಿಯಾದ ಔಷಧಗಳು ಇದೆಲ್ಲ ಕೊಟ್ಬಿಟ್ರೆ ಬೇಗ ಗುಣ ಆಗ್ತದೆ.
ಕೆಲವೊಬ್ರಿಗೆ ನಾಲೆಡ್ಜ್ ಇರಲ್ಲ ಸರ್. ನಾನು ಹೇಳಿದ್ನಲ್ಲ ನೋಡಿ, ಈ ಗಿಡಮೂಲಿಕೆಗಳನ್ನೆಲ್ಲ ನಾವು ನೋಡ್ತಾ ಬಂದಾಗ ಯಾರಿಗೇ ಆಗ್ಲಿ ಒಂದು ಅಚ್ಚರಿ ಅಂತ ಅನ್ಸುತ್ತೆ, ಇಷ್ಟೆಲ್ಲ ಗಿಡಮೂಲಿಕೆಗಳ ಸಂಪತ್ತು ನಮ್ಮ ಇದರಲ್ಲಿ ಇದೆಯಾ ಅಂತ, ನಮ್ಮ ಈ ಭೂಮಿಯಲ್ಲಿ ಸಸ್ಯ ಸಂಪತ್ತಲ್ಲಿ ಇದೆಯಾ ಅಂತ.
ಹೌದು ಹೌದು.
ಕೆಲವೊಂದನ್ನ ಎಕ್ಸ್ಪ್ಲೈನ್ ಕೂಡ ಮಾಡ್ಬೋದು ನೀವು.
ಹೌದು.
ಜೊತೆಗೆ ಯಾವ ರೀತಿಯಾದಂಥ ಧೈರ್ಯವನ್ನು ಮೂಡಿಸ್ತೀರಿ ಸರ್? ಇಂದಿನ ಯುವ ಜನತೆಗಂತೂ ಈ ಥರದ್ದು ಬಹಳಷ್ಟು ಗೊಂದಲಗಳಿದ್ದೇ ಇರುತ್ತೆ.
ಹ್ಮ್ ಹೌದು.
ಈ ಆಯುರ್ವೇದ ಅಂದ ತಕ್ಷಣ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಎಷ್ಟು ಧೈರ್ಯ ತುಂಬ್ತೀರಿ ಅವರಿಗೆಲ್ಲ?
ಅಯ್ಯೋ, ಇದು ನಾನು ಹೇಳ್ತೀನಿ. ಇದು ನೋಡಿ, ಇದು ನಮ್ಮ ರಾಜಸ್ಥಾನದಿಂದ ಬರುವಂತ ಒಂದು ಔಷಧ, ಗುಗ್ಗುಲು ಅಂತ ಹೇಳ್ತೀವಿ.
ಹ್ಮ್. ಹ್ಮ್
ಹಲವಾರು ಇನ್ಫ್ಲಮೇಷನ್ಸ್, ಊತಗಳು, ಇನ್ಫ್ಲಮೇಷನ್ಸ್ ಬಂದಾಗ ಆ ಇನ್ಫ್ಲಮೇಷನ್ ಕಡಿಮೆ ಆಗ್ಲಿಕ್ಕೆ ಈಗ ಮಂಡಿ ನೋವು ಇರುತ್ತೆ, ಜಾಯಿಂಟ್ ಪೇನ್ ಇರುತ್ತೆ.
ಹ್ಮ್. ಹ್ಮ್.
ಇನ್ನು ಟೆಸ್ಟ್ ಮಾಡಿದಾಗ C R P level, C reactive protein ಅಂತ ಒಂದು ಇದೆ.
hmm
ಸಕ್ಕರೆ ಕಾಯಿಲೆ ಜಾಸ್ತಿ ಆದಾಗ, ಬೇರೆ ಬೇರೆ ಕಾಯಿಲೆಗಳು ಜಾಸ್ತಿ ಆದಾಗ ಬರುವಂತದ್ದು. ಅದನ್ನೆಲ್ಲ ಕಡಿಮೆ ಮಾಡ್ಲಿಕ್ಕಿರುವಂತ ಕಷಾಯಗಳು ಇದರಿಂದ ತಯಾರಾಗುತ್ತೆ.
ಹ್ಮ್
ಇದು ಗುಗ್ಗುಲು ಅಂತ ಹೇಳುವಂತ ಒಂದು ಪದಾರ್ಥ. ಮತ್ತೆ ಇದೊಂದು ನಾವು ನೋಡಿದ್ರೆ ಇದು ಪುನರ್ನವ ಅಂತ ಹೇಳುವಂತ, ಪುನರ್ನವ ಅಂದ್ರೆ ರಿಜುವನೇಷನ್ ಅಂತ ಅರ್ಥ.
ಹ್ಮ್
ಸೊ ಇದು ಲಿವರಿಗೆ ಇದಕ್ಕೆಲ್ಲ ತುಂಬಾ ಮುಖ್ಯವಾದಂತ ಒಂದು ಪದಾರ್ಥ, ಒಂದು ಔಷಧ.
ಹ್ಮ್
ಮತ್ತೆ ನೀವು ಇಲ್ಲಿ ನೋಡಬಹುದು ಹಲವು, ಹೌದು ಹೌದು ಇದು ಹೌದು ಇದು ತುಂಬಾ ಮುಖ್ಯವಾದಂತ ಒಂದು ಔಷಧ.
ಅನೇಕ ಹ್ಮ್.
ಇಮ್ಯುನಿಟಿ ಜಾಸ್ತಿ ಮಾಡ್ಲಿಕ್ಕೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಲಿಕ್ಕೆ ಇದಕ್ಕೆಲ್ಲ ಇದು ಪ್ರ- ಪ್ರಯೋಜನ ಆಗುತ್ತೆ.
ಹ್ಮ್ ರೋಗ ನಿರೋಧಕ ಹ್ಮ್
ಇದೆಲ್ಲ ನಿಮ್ಗೆ ಪಂಜಾಬಿಂದ ಬರುವಂತದ್ದು, ಪಂಜಾಬಿಂದ ಬರುವಂತದ್ದು.
ಹ್ಮ್ ಹ್ಮ್.
ಇದು ಕರ್ನಾಟಕದಲ್ಲೇ ನಾವು ಆ, ನಮ್ಗೆ ಸಿಗುವಂತ ವಿಭೀತಕಿ, ಹರಿತಕಿ ಅಂತ ಹೇಳುವಂತ ಎರಡು ಗಿಡಗಳು. ಮೋಷನ್ ಎಲ್ಲ ಹೋಗ್ಲಿಕ್ಕೆ, ಕ್ಲಿಯರ್ ಆಗ್ಲಿಕ್ಕೆಲ್ಲ ಅದು ಉಪಯೋಗ ನಾವು ಉಪಯೋಗ ಮಾಡ್ತೀವಿ.
ಬಹಳ ಜನಕ್ಕೆ ಧೈರ್ಯ ಇರುತ್ತೆ ಸರ್. ಬಟ್ ಈ ಸೈಡ್ ಎಫೆಕ್ಟ್ಸ್ ಬಗ್ಗೆನೂ ಹೇಳಿ ಸರ್.
ಹೌದು.
ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ದೇನೂ ಕೂಡ ತುಂಬಾ ಧೈರ್ಯವಾಗಿ
ಇದರಲ್ಲಿ ಹೌದು ಹೌದು ಯಾವುದೇ ಸೈಡ್ ಎಫೆಕ್ಟ್ಗಳು ಆ ತರ ಬರಲ್ಲ.
ಹ್ಮ್
ಯಾಕಂದ್ರೆ ಇದೆಲ್ಲ ಯಾವ ರೋಗಿಗಳಿಗೆ ಯಾವ ತರ ಬೇಕೋ ಅಷ್ಟೇ ನಾವು ಅದನ್ನು ಪ್ರಯೋಗ ಮಾಡೋದ್ರಿಂದ ಇದರಿಂದ ಸೈಡ್ ಎಫೆಕ್ಟ್ ನಿಮ್ಗೆ ಬರಲ್ಲ. ಮೋಷನ್ ಸಮಸ್ಯೆ ತುಂಬಾ ಜನರಿಗೆ ಸರಿಯಾಗಿ ಮಲಬದ್ಧತೆ ಇರುತ್ತೆ.
ಹ್ಮ್
ಆ ಮಲಬದ್ಧತೆ ನಿವಾರಣೆ ಮಾಡುವಂತ ಅವಿಪತ್ತಿಕರ ಚೂರ್ಣ, ಪರ್ಗೇಶನ್ ಚೂರ್ಣ ಮುಂತಾದದ್ದು ಕೃಷ್ಣ ತ್ರಿವೃತ್ ಅಂತ ಹೇಳ್ತೀವಿ.
ಹ್ಮ್
ಈ ಕೃಷ್ಣ ತ್ರಿವೃತ್ ಪ್ರಯೋಗದಿಂದ ಮಲಬದ್ಧತೆ ಎಲ್ಲ ನಿವಾರಣೆ ಆಗುತ್ತೆ. ಇದು ಆ ಜಾಂಡಿಸು ಮತ್ತೆ ಸಕ್ಕರೆ ಕಾಯಿಲೆ, ಲಿವರ್ ಸಿರೋಸಿಸ್ ವರೆಗೆ ಇರುವಂತ
ಹ್ಮ್ ಏನ್ ಸರ್ ಇದು ದೇವದಾರು ಅಂತ?
ಇದು ಆ, ದೇವದಾರು.
ದೇವ
ಮತ್ತೆ ಇದು ನಿಮ್ಗೆ ಮರದ ಅರಿಶಿನ ಅಂತ ಕರಿತೀವಿ, ಮರದ ಅರಿಶಿನ, ಆ ದಾರು ಹರಿದ್ರ, ದಾರು ಹರಿದ್ರ ಅಂತ ಹೇಳುವಂತದ್ದು ಕ್ಯಾನ್ಸರ್ಗೆ ವರೆಗೆ ಮುಕ್ ಗುಣ ಮಾಡುವಂತ ಶಕ್ತಿ ಇರುವಂತ ಒಂದು ಔಷಧ ಇದು.
ಹ್ಮ್ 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 ಹ್ಮ್
ಇದು ಮತ್ತೆ ನೀವು ಇನ್ನೊಂದು ನೋಡಬಹುದು.
ಎಲ್ಲ ಆಶ್ಚರ್ಯ
ಹೌದು, ಇದು ನಿಮ್ಗೆ ವರುಣ, ವರುಣ ಅಂತ ಹೇಳಿ.
ಹ್ಮ್
ಇದು ಯಾಕೆ ಅಂದ್ರೆ ಈಗ ತುಂಬಾ ಜನ ಆಲ್ಕೋಹಾಲಿಗೆಲ್ಲ ಅಡಿಕ್ಟ್ ಆಗ್ಬಿಟ್ಟು ಅವರಿಗೆ ಲಿವರು ಹಾಳಾಗ್ಬಿಡುತ್ತೆ.
ಹ್ಮ್ ಹ್ಮ್
ಅವಾಗ ಹೊಟ್ಟೆಯಲ್ಲಿ ನೀರು ತುಂಬುವಂತ ರೋಗ ಬರುತ್ತೆ.
ಹ್ಮ್
ಆಮೇಲೆ ಡ್ರೈನ್ ಮಾಡಿ ನೀರು ತೆಗಿತಾರೆ ಹೊಟ್ಟೆಯಿಂದ.
ಹ್ಮ್
ಅದೊಂದು ಹದಿನೈದು ದಿವಸ ಮತ್ತೆ ತುಂಬುತ್ತೆ. ಮತ್ತ್ ಮು- ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಆ ಏ- ವಾರಕ್ಕೆ ಎರಡು ಸಲ ರಿಮೂವ್ ಮಾಡಬೇಕು ಅಂತ ಆಗುತ್ತೆ.
ಹ್ಮ್
ಆ ಥರ ಇರೋರಿಗೆಲ್ಲ ಇದು ವರುಣ ಹದಿ ಕಷಾಯ ಅಂತ ಹೇಳುವಂತ, ವರುಣ ಅಂತ ಹೇಳುವ ಇದನ್ನು ಕಷಾಯ ಇದರದ ಔಷಧ ಮಾಡಿಕೊಟ್ರೆ ಲಿವರ್ ರಿಜುವನೇಟ್ ಆಗುತ್ತೆ, ಆ ನೀರು ತುಂಬುವುದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದೆಲ್ಲ ಆಗುವಂಥದ್ದು. ಇದು ದಶಮೂಲದಲ್ಲಿ ಬರುವಂತ ಗಿಡಗಳಿದಾವೆಲ್ಲ.
ಹ್ಮ್
ಇದು ಗಂಭಾರಿ ಅಂತ ಹೇಳುವಂತ ಒಂದು ಗಿಡ, ಹೌದು.
ದಶಮೂಲ. ಹ್ಮ್.
ಮತ್ತೆ ನಿಮ್ಗೆ ಇದೆಲ್ಲ ಕೋವಿಡ್ ವರೆಗೂ ಮುಖ್ಯವಾ ಇದು ಇಂಪ್ರೂವ್ ಆಗುವಂತ ಇದು ಕಾಲ್ ಮೇಘ್ ಅಂತ ಹೇಳುವ ಒಂದು ಗಿಡ.
ಸಮುದ್ರ ಪೇನ. ಓ ಓ ಕೋವಿಡ್ಗಾ? ಹಾಂ ಹಾಂ ಹಾಂ
ಹೌದು, ಕೋವಿಡ್ ಟೈಮಲ್ಲಿ ಇಮ್ಯುನಿಟಿ ಜಾಸ್ತಿ ಮಾಡಿ ವೈರಸ್ ಇದೆಲ್ಲ ಆಂಟಿ ವೈರಲ್ ಪ್ರಾಪರ್ಟಿ ಇರುವಂತ ಒಂದು ಇದು ಕಾಲಮೇಘ.
ಹ್ಮ್ ಒಬ್ಬ ಹಾಂ ಹಾಂ ಓಕೆ.
ತಮಿಳುನಾಡಲ್ಲಿ ಇದರದ್ದೆಲ್ಲ ಗವರ್ಮೆಂಟೇ ಇದರದ್ದು ಕಷಾಯ ಚೂರ್ಣ ಮಾಡಿ ಕೊಟ್ಟಿದ್ರು ಆ ಟೈಮಲ್ಲಿ.
ಹ್ಮ್ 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 ಅಲ್ಲಿನ ಸರ್ಕಾರವೇ ಅನುಮತಿ ಕೊಟ್ಟು ಅದ್ರದ್ದು ಆಂಟಿ ವೈರಲ್ ತರ.
ಆ ಥರ. ಹೌದು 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 ಹೌದು, ಗವರ್ಮೆಂಟ್ ಇದರಿಂದನೇ ಆಂಟಿ ವೈರಲ್ ವೈರಲ್ ಹೌದು ಹೌದು, ಆ ಥರ ಮಾಡಿ.
ಹ್ಮ್ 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 ನೋಡಿದ್ರೆ ಸಂಪೂರ್ಣ ಮಾಹಿತಿ ವೈದ್ಯರು ಹೇಳ್ತಾ ಇದ್ದಾರೆ ಯಾವ್ದಾವ್ದಕ್ಕೆ ಬಳಸ್ತೀವಿ ಅಂತ.
ಹೌದು, ಇದು ಇದು ನಮ್ಗೆ ನೋಡಿದ್ರೆ ಮಕ್ಕಳಿಗೆ ಜ್ವರ ಎಲ್ಲ ಬರುತ್ತಲ್ಲ, ಶೀತ ಕೆಮ್ಮು ಜ್ವರ ಚಿಕ್ಕ ಮಕ್ಕಳಿಗೆ ಬರುವಂತ ಅದಕ್ಕೆಲ್ಲ ಇರುವಂತ ಕೊನ್ನಾರಿಗಡ್ಡೆ ಅಂತ ಕನ್ನಡದಲ್ಲಿ ಹೇಳ್ತಾರೆ.
ಹ್ಮ್ ಹಾ ಹ್ಮ್ ಮುಸ್ತ. ಹ್ಮ್ ಹ್ಮ್
ಇದು ಕರ್ನಾಟಕದಲ್ಲೂ ತಮಿಳುನಾಡಲ್ಲೂ ಎಲ್ಲ ಇದು ನಾವು ನೋಡ್ಬೋದು.
ಹ್ಮ್ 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 ಆಲ್ಮೋಸ್ಟ್ ನೀವು ಈ- ಈ ನಮ್ಮ ಭಾರತದಲ್ಲೇ ಕೆಲವೊಂದು ರಾಜ್ಯಗಳಿಂದ ಇಂಪೋರ್ಟು ಮಾಡ್ತೀರಾ ಅನ್ಸುತ್ತೆ ಸರ್.
ಇದರ ಇದರ ಇದು ಒಂದು ಹುಲ್ಲಿಂದ ಬರುವುದು. ಮತ್ತೆ ಹಾ ಎಲ್ಲ ಬರುತ್ತೆ, ಮತ್ತೆ ಬರುತ್ತೆ.
ಹಾ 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 ಹ್ಮ್ ಹ್ಮ್
ಮತ್ತೆ ಕೆಲವೆಲ್ಲ ಅಫ್ಘಾನಿಸ್ತಾನ ಇದೆಲ್ಲ, ಇದು ನಿಮ್ಗೆ ಜ್ಯೇಷ್ಠ ಮಧು ಅಂತ ಹೇಳುವಂತದ್ದು. ಇದು ಇರಾನು, ಅಫ್ಘಾನಿಸ್ತಾನ ಆ ಕಡೆಯಿಂದೆಲ್ಲ ಇಂಡಿಯಾಕ್ಕೆ ಬರುವಂತ ಇದು ಮದ್ದು.
ಓಹೋ, ನೀವು ಮತ್ತೆ ಅದನ್ನು ಖರೀದಿ ಮಾಡಿ ಮತ್ತೆ ತಯಾರು ಮಾಡಬೇಕು.
ಹೌದು ಹೌದು, ಬರು ಬರುತ್ತೆ. ಮತ್ತೆ ಇದು ನೀವು ನೋಡಿದ್ರೆ ಅಸಿಡಿಟಿಗೆ ಅತಿ ಉತ್ತಮವಾದಂತ ಒಂದು ಬೇರಿದು ಸಾರಿಬಾ ಅಂತ ಹೇಳಿ.
ಹ್ಮ್ ಸಾರಿ ಬಾ.
ಹೌದು, ಇದು ಆ, ಈ ಡೆಲಿವರಿ ಆದ ಆ ಲೇಡೀಸಿಗೆ
ಹ್ಮ್ ಹ್ಮ್ ಹ್ಮ್
ಈಗ ಎದೆ ಹಾಲು ಕಡಿಮೆ ಇದೆ ಅಥವಾ ಏನಾದಿದ್ರೆ ಅದನ್ನು ಜಾಸ್ತಿ ಮಾಡಲಿಕ್ಕೆ ಮುಖ್ಯವಾಗಿ ಉಪಯೋಗಿಸುತ್ತವೆ.
ಹ್ಮ್ ಹ್ಮ್
ಹಲವಾರು ಲೇಡಿ ಸಮಸ್ಯೆಗಳಿಗೆ ಶತಾವರಿ ಅಂತ ಹೇಳುವಂತ ಅಸ್ಪರಾಗಸು ಅಂತ ಹೇಳುವಂತ ಗಿಡ.
ಹ್ಮ್ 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 ಶತಾವರಿ. ಹ್ಮ್ ಹ್ಮ್
ಇದು ಮಕ್ಕಳಿಗೆ ವಿದ್ಯೆ ಇದು ಎಲ್ಲ ಬುದ್ಧಿ ಇದೆಲ್ಲ ಇಂಪ್ರೂವ್ ಮಾಡಲಿಕ್ಕೆ, ವಾಕ್ ಶಕ್ತಿ ಇಂಪ್ರೂವ್ ಮಾಡ್ಲಿಕ್ಕೆ ಇರುವಂತ ಬಜೆ ಬಜೆ ಬೇರು ಅದೊಂದು.
ಹ್ಮ್ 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 ಹ್ಮ್
ಇದು ಅಶ್ವಗಂಧ ಅಂತ, ಇದು ನಮ್ಮ ಬೀದರು ಆ ಕಡೆ ಎಲ್ಲ ಇದನ್ನು ಬೆಳೆಸ್ತಾರೆ, ಬೆಳೆಗಾರರು ಇದನ್ನು ಬೆಳೆಸ್ತಾರೆ.
ಹ್ಮ್
ಇದು ಅಶ್ವಗಂಧ. ಮತ್ತೆ
ಎಷ್ಟು ಟರ್ಮ್ ಇರುತ್ತೆ ಸರ್ ಚಿಕಿತ್ಸೆ? ಯಾವುದೇ ಒಂದು ಚಿಕಿತ್ಸೆ ಕೊಡೋದಾದ್ರೂ ತುಂಬಾ ಒಂದು ವರ್ಷಗಳ ಕಾಲ ಇದೇ ರೀತಿಯಾದ ಪಥ್ಯ ಮಾಡ್ಬೇಕಾ, ಆ ಥರದ್ದು ಏನಾದ್ರು ಇದೆಯಾ ಸರ್?
ಇಲ್ಲ ಇಲ್ಲ, ನಾವು ಮುಖ್ಯವಾಗಿ ನಾವಿಲ್ಲಿ ಏನ್ ಮಾಡ್ತೀವಿ, ಫಸ್ಟ್ ಒಂದು ತಿಂಗಳು ತುಂಬಾ ಮುಖ್ಯವಾಗಿ ಹದಿನೈದು ದಿವಸಕ್ಕೆ ನಾವು ಪಥ್ಯದ ಆಹಾರನೂ ಇಲ್ಲೇ ಕೊಡ್ತೀವಿ, ನಾವು ಕೊಡ್ತೀವಿ ಮನೆಗೆ.
ಹಾ ಹ್ಮ್ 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 ಹ್ಮ್
ಮತ್ತೆ ಇಲ್ಲೇ ಸ್ಟೇ ಮಾಡಿ ಬೇಕಾದ್ರೆ ಆ ಥರನೂ ಟ್ರೀಟ್ಮೆಂಟ್ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಮತ್ತೆ ಕೆಲವರಿಗೆ ಇನ್ಶೂರೆನ್ಸು, ಹೆಲ್ತ್ ಇನ್ಶೂರೆನ್ಸ್ ಏನಾದ್ರು ಇದ್ರೆ ಆಯುರ್ವೇದದಲ್ಲಿ ಇಲ್ಲಿ ಇನ್ಶೂರೆನ್ಸು ರೀಇಂಬರ್ಸ್ಮೆಂಟು ಅದು ಕೂಡ ಆಗುತ್ತೆ ಆ ಥರ.
ಹ್ಮ್ ಓಹೋ, ಅವ್ರ ಅಮೌಂಟ್ ರೀಇಂಬರ್ಸ್ಮೆಂಟ್ ಆಗುತ್ತೆ.
ಹೌದು ಹೌದು ಹೌದು, ಕ್ಲೈಮ್ ಮಾಡಬಹುದು ಆ ಥರ.
ಓಕೆ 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 ಹ್ಮ್ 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 ಹ್ಮ್
ಹೆಲ್ತ್ ಇನ್ಶೂರೆನ್ಸ್ ಇದ್ರೆ ಅವರಿಗೆ ಅವರು ಕವರೇಜ್ ಆಗುತ್ತೆ ಅಂದ್ರೆ ಕಂಡೀಷನ್ಸ್ ಆ ಥರ ಇದೆ. ನೀವು ಟೈಮ್ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ಕೇಳಿದ್ರಲ್ವಾ, ಸಾಮಾನ್ಯವಾಗಿ ತುಂಬಾ ಲಾಂಗ್ ಟರ್ಮ್ ಸಮಸ್ಯೆಗಳಿದ್ರು ಕೂಡ ಒಂದು ಹದಿನೈದು ದಿವಸದಲ್ಲಿ ನಾವು ಒಂದು ಗಮನಾರ್ಹವಾದ ವ್ಯತ್ಯಾಸವನ್ನು ನಾವು ತೋರಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಸೂಪರ್. ಹ್ಮ್
ಅಂದ್ರೆ ಏನ್ ನಾನು ಹೇಳಿದಕ್ಕೆ ಅರ್ಥ ಏನು ಅಂದ್ರೆ, ಕೆಲವರು ಗ್ಯಾರಂಟಿ ಗುಣ ಮಾಡ್ತೀರಾ ಅಂತ ಕೇಳ್ತಾರೆ ಫೋನಲ್ಲಿ.
ಹ್ಮ್ ಹ್ಮ್
ಯಾರು ನಾವು ಎಥಿಕಲ್ ಆಗಿ ಹಾಗೆ ಹೇಳಲೇಬಾರ್ದು.
ಹ್ಮ್
ಒಂದು ರೋಗಿಯನ್ನು ನೋಡದೆ ಗ್ಯಾರಂಟಿ ಇಂಥ ರೋಗವನ್ನು, ಇದು ರೋಗ ಗುಣ ಮಾಡ್ಲಿಕ್ಕಿರುವಂತ ಒಂದು ಏನೋ ಒಂದು ಮೆಷಿನ್ ನಮ್ಮ ಹತ್ರ ಇಲ್ಲ.
ಮ್ಯಾಜಿಕ್ ನಾವು ಮಾಡ್ಲಿಕ್ಕೆ ಆಗಲ್ಲ. ನಾವೇನ್ ಮಾಡ್ತೀವಿ, ನಿಮ್ಮನ್ನ ನೋಡ್ಬಿಟ್ಟು ನಿಮ್ ಸಮಸ್ಯೆ ಯಾಕೆ ಬಂತು ಅಂತ ಅರ್ಥ ಮಾಡಿ ಅದು ಪರಿಹಾರ ಹೇಗೆ ಅಂತ ಕೊಡ್ತೀವಿ. ಅವಾಗ ಖಂಡಿತ ಪರಿಹಾರ ಆಗುತ್ತೆ. ಅದಕ್ಕೆ ಹದಿನೈದು ದಿವಸದಲ್ಲಿ ನಿಮ್ಗೆ ಇಂಪ್ರೂವ್ಮೆಂಟ್ ಗೊತ್ತಾಗುತ್ತೆ. ಈಗ ಕೂದಲು ಉದ್- ಉದುರುವಿಕೆ ಇದೆ, ಕೂದಲು ಉದುರುವುದು ಜಾಸ್ತಿ ಇದೆ ಅಂದ್ರೆ ಅದು ಅವ್ರಿಗೆ ಗೊತ್ತಿರುತ್ತೆ, ಇಷ್ಟು ಕೂದಲು ನನಗೆ ಉದುರ್ತಾ ಇದೆ ಅಂತ. ನಮ್ಮನ್ನ ಇಲ್ಲಿ ನಾವು ಮೆಡಿಸಿನ್ ತಗೊಂಡಾಗ ನೀವು ಹದಿನೈದು ದಿವಸ ನೋಡಿ, ಅವಾಗ ಗೊತ್ತಾಗುತ್ತೆ ಅದು ಹೇಗೆ ಇಂಪ್ರೂವ್ ಆಗುತ್ತೆ, ಕೂದಲು ಉದುರುವಿಕೆ ಹೇಗೆ ಕಡಿಮೆ ಆಗುತ್ತೆ. ಅವಾಗ ತ- ನಂದು ಅನೇಕ ಕಾನ್ಫಿಡೆನ್ಸ್ ಬರುತ್ತೆ. ನಮ್ಗೆ ಇಲ್ಲಿ ಬರುವವರೆಲ್ಲ ಇವಾಗ ಆಲ್ಮೋಸ್ಟ್ ಗುಣಮುಖವಾದವರು, ಹೇಳಿ ಬರುವ ರೋಗಿಗಳು, ಬೇರೆ ಅವರ Reference ತುಂಬಾ ಬರುತ್ತೆ.
Reference. Reference through, okay.
ಆ- ಅವಾಗ ಕಾನ್ಫಿಡೆನ್ಸ್ ಇರುತ್ತೆ. ಇಲ್ಲಿ ಹೋದ್ರೆ ನಮ್ಗೆ ಗುಣ ಆಗುತ್ತೆ ಹಾಗೆ.
ಹೌದು ಒಳ್ಳೆ ಕಾನ್ಫಿಡೆನ್ಸ್ ಇರುತ್ತೆ, ಹೌದು. ಹ್ಮ್. ಏ- ಏನ್ ರೆಸ್ಪಾನ್ಸ್ ಹೇಗಿದೆ ಸರ್ ಪೇಷಂಟ್ಸ್ಗಳದ್ದು?
ಹಂಡ್ರೆಡ್ ಪರ್ಸೆಂಟೇಜ್ ತುಂಬಾ ಖುಷಿಯಿಂದ ಅವರು ಮಾಡ್ತಾರೆ, ತುಂಬಾ ಖುಷಿಯಿಂದ ಅವರು ಇಲ್ಲಿ ಬರ್ತಾರೆ.
ಹ್ಮ್.
ಡಾಕ್ಟ್ರೇ ನಮ್ಗೆ ನೋಡಿ ಇವರಿಗೆ ಈ ತರ ಸಮಸ್ಯೆ ಇದೆ, ಸ್ವಲ್ಪ ಮಾಡಿಕೊಡಿ ಅಂತ ಅವರು ನಮ್ಗೆ ಆ ತರ ರೆಕಮೆಂಡ್ ಮಾಡ್ತಾರೆ. ಆ ತರ ಇರುವವರು ಜಾಸ್ತಿ ಇವಾಗೆಲ್ಲ. ಮತ್ತೆ ನಿಮ್ಮ ತರ ಇರುವವರು ಈ ಒಂದು ವಿಷಯಕ್ಕೆ ಒಂದು ಒತ್ತು ಕೊಟ್ಟು ನೀವು ಇದು ಪ್ರಚಾರ ಅಂದ್ರೆ ಪ್ರಚಾರ ಅಲ್ಲ, ಜನರಿಗೆ ತಿಳುವಳಿಕೆ ಹೇಳೋದು ನಾವು ಇದರನ್ನೆಲ್ಲ. ಈ ತರ ಒಂದು ಸಮ್ ಈ ಕೆಲವರಿಗೆ ಗೊತ್ತಿರಲ್ಲ, ತುಂಬಾ ಜನರಿಗೆ ಏನಾಗುತ್ತೆ, ತನಗೊಂದು ಸಮಸ್ಯೆ ಇದೆ, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿರಲ್ಲ.
ಹ್ಮ್.
ಅವಾಗ ನಿಮ್ ತರ ಇರುವವರು ನಿಮ್ಮ ಮಾಧ್ಯಮಗಳಲ್ಲಿ ನೀವು ಹೇಳಿದಾಗ ಅವರಿಗೆ ಅದು ಗೊತ್ತಾಗುತ್ತೆ. ಅವರು ಇಲ್ಲಿ ಬಂದಾಗ ಆ, ಅದರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ನಮಗೆ ಆಗೋದಕ್ಕಿಂತ ಹೆಚ್ಚಿಗೆ. ಯಾಕೆಂದ್ರೆ ಒಬ್ರು ಒಬ್ಬರು ಒಂದು ರೋಗಿ ಕೂಡ ಅವರಿಗೆ ಒಂದು ಎಲ್ಲಿ ಆ, ಈ ಸಮಸ್ಯೆಗೆ ಪರಿಹಾರ ಇದೆ ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಅವರು ನರಳಬಾರದು ಅನ್ನೋದು ನಮ್ಮ ಒಂದು ಗುರಿ. ಸೊ ಅದಕ್ಕೆ ನಾವು ಆ, ಆದಷ್ಟು ನಾವು ಇದನ್ನು ಆ, ಜನ- ಜನರಿಗೆ ಹೇಳಲಿ ಬಯಸುವುದೇನೆಂದ್ರೆ, ನೀವು ಸಮಸ್ಯೆ ಬಂದಾಗ ನಾವು ಅಂಜಿಕೆಯಿಂದ ಇರಬಾರದು, ತೋರಿಸ್ಬೇಕು. ಮತ್ತೇನಂದ್ರೆ ಡಯಾಗ್ನೋಸಿಸ್ ಮಾಡೋದು ಟ್ರೀಟ್ಮೆಂಟ್ ಅಲ್ಲ.
ಹ್ಮ್.
ಕೆಲವರು ಎಂ ಆರ್ ಐ ವರೆಗೂ ಮಾಡ್ತಾರೆ, ಟ್ರೀಟ್ಮೆಂಟ್ ಮಾಡದೆ ಕೂತ್ಕೊಂಡಿರ್ತಾರೆ.
ಹ್ಮ್.
ಆ ಥರ ಮಾಡ್ಲಿಕ್ಕೆ ಪ್ರಯೋಜನ ಇಲ್ಲ ಅಲ್ವಾ? ನೀವು ಆರು ತಿಂಗಳಿಗೆ ಆರು ತಿಂಗಳಿಗೆ ಬ್ಲಡ್ ಟೆಸ್ಟ್ ಮಾಡ್ತಾ ಇರ್ತೀರಾ, ನಿಮ್ಗೆ ಶುಗರ್ ಇದೆ ಅಂತ ಗೊತ್ತಾಗಿದೆ, ಆ ಬಾರ್ಡರ್ ಲೈನು ಅಂತ ಹೇಳಿ ಕೂತ್ಕೊಂಡಿರ್ತಾರೆ. ನೋಡಿದ್ರೆ ಮುನ್ನೂರು ಇರುತ್ತೆ ಶುಗರ್. ಬಾರ್ಡರ್ ಲೈನ್ ಅಂದ್ರೆ ಎಷ್ಟು? ನೂರ ಮೂವತ್ತು, ನೂರ ನಲವತ್ತು, ನೂರ ಐವತ್ತು ಆದ್ರೆ ಬಾರ್ಡರ್ ಲೈನ್ ಅಂತ ಹೇಳ್ಬೋದು. ಇಲ್ಲ ನೀವು ಹಾಗೇ ಕೂತ್ಕೊಂಡು ಕೂತ್ಕೊಂಡು ನಾನು ಕೆಲವರು ಆ ಥರ ನಾನೇ ಆಹಾರದಿಂದ ಸರಿ ಮಾಡ್ತೀನಿ ಅಂತ ಇಟ್ಕೋತಾರೆ. ಅದು ಎಷ್ಟು ಮಾಡ್ಲಿಕ್ಕಾಗುತ್ತೆ ಹೇಳಿ ಅಲ್ವಾ? ನಾವೆಲ್ಲ ಹೊರಗಡೆಯಿಂದ ಆಹಾರ ತಿಂತೀವಿ, ಯಾರು ಎಲ್ಲರೂ ತಿಂತಾರೆ. ಆ ಮತ್ತೆ ಅನಪತ್ಯಗಳು ಬಂದಾಗ ನಾವು ಇದು ಮಾಡ್ತೀವಿ, ನಮ್ಗೆ ಫೆಸ್ಟಿವಲ್ಸ್ ಬಂದಾಗ ನಾವು ಬೇರೆ ಬೇರೆ ಆಹಾರ ತಿಂತೀವಿ, ಈ ತರ ಎಲ್ಲ ಆಗುತ್ತೆ. ಅವಾಗ ಮುನ್ನೂರ ಅರವತ್ತೈದು ದಿನದಲ್ಲಿ ಒಂದು ನೂರು ದಿನ ಆ ತರಾನೇ ಹೋಗುತ್ತೆ.
ಹ್ಮ್.
ಇನ್ನು ಇನ್ನೂರು ದಿನ ನೀವು ಏನೋ ಕಂಟ್ರೋಲ್ ಮಾಡ್ತೀರಾ ಅಂದ್ರೆ ಅದು ಅಷ್ಟು ಸಾಕಾಗಲ್ಲ. ಕೆಲವರಿಗೆ ಸಾಕಾಗುತ್ತೆ, ಕೆಲವರು ಕರೆಕ್ಟ್ ಆಗಿ ವಾಕಿಂಗ್ ಎಲ್ಲ ಮಾಡ್ತಾರೆ, ಇದು ಮಾಡ್ತಾರೆ. ಕೆಲವರು ಮನಸ್ಸಲ್ಲಷ್ಟೇ ಮಾಡ್ತಾರೆ, ಕೃತಿಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ. ಸೊ ಕೃತಿಯಲ್ಲಿ ನೀವು ಮಾಡಿಲ್ಲ ಅಂದ್ರೆ ನಿಮಗೆ ರೋಗ ಗುಣ ಆಗಲ್ಲ. ಸೊ ಇಲ್ಲಿ ನಾವೇನ್ ಮಾಡ್ತೀವಿ, ನಾವು ಒಂದೊಂದು ರೋಗಿಗಳಿಗೂ ಒಬ್ಬೊಬ್ರು ಡಾಕ್ಟ್ರನ್ನು ನೋಡಿ, ಡಾಕ್ಟರ್ ನೀವು ನೆಕ್ಸ್ಟ್ ಹದಿನೈದು ದಿವಸ ಇವರ ಜೊತೆಗೆ ಸಂಪರ್ಕದಲ್ಲಿದ್ದು, ಅವರು ಫೋನಲ್ಲಾಗಲಿ ವಾಟ್ಸಪ್ಪಲ್ಲಾಗಲಿ ವಿಡಿಯೋ ಕಾಲ್ ಆಗಲಿ ಇದ್ಬಿಟ್ಟು ಅವರಿಗೆ ಹೇಗೆ ಇಂಪ್ರೂವ್ ಆಗುತ್ತೆ, ನಾವು ಕೊಡುವಂಥ ಔಷಧಿ ಅವ್ರಿಗೆ ಹೇಗೆ ವರ್ಕ್ ಆಗ್ತಾ ಇದೆ, ವರ್ಕ್ ಆಗ್ತಾ ಇಲ್ವಾ, ಇಲ್ಲ ಅಂದ್ರೆ ಯಾವ ಕಾರಣದಿಂದ ವರ್ಕ್ ಆಗ್ತಾ ಇಲ್ಲ, ಇದನ್ನೆಲ್ಲ ನನಗೆ ಅವರು ಹೇಳಬೇಕು, ಡಾಕ್ಟರ್ಸ್ ಅಪ್ಡೇಟ್ ಮಾಡಬೇಕು. ನಾವು ನಾವು ಇಂಟ್ರಾಕ್ಟ್ ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ, ಮಾಡಿಬಿಟ್ಟು ಅವರಿಗೆ ನಾವು ಅವರಿಗೆ ಒಂದು ಸಮರ್ಪಕವಾದಂಥ ಅವರಿಗೆ ಒಂದು ಇಂಪ್ರೂವ್ಮೆಂಟ್ ನಾವು ಕೊಡೋದು ನಮ್ಮ ಜವಾಬ್ದಾರಿ.
ಆ ಥರ ಮಾಡಿದಾಗ ಸಾವಿರ ಜನ ಬರ್ತಾರೆ ಅಂದ್ರೆ ಒಂದು ಒಂಬೈನೂರು ಜನರಿಗೂ ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೆಲವರು ನಾವು ಹೇಳಿದ್ ಕೇಳಲ್ಲ, ಆ ಥರ ಕೂಡ ಇದೆ. ಅದು ನಾವು ಏನು ಮಾಡ್ಲಿಕ್ಕೆ ಆಗಲ್ಲ. ಅವರು ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ, ಟ್ರೈ ಮಾಡ್ತಾ ಇರ್ತಾರೆ, ಲಾಸ್ಟು ತುಂಬಾ ಕಷ್ಟದಲ್ಲಿ ಬಿದ್ದ್ಬಿಡ್ತಾರೆ.
ಬಟ್ ಇದು ಮೌಢ್ಯ ಅಂತೂ ಅಲ್ವೇ ಅಲ್ಲ, ಯಾಕೆಂದ್ರೆ ನಾನು ಹೇಳದ್ನಲ್ಲ, ಪುನಃ ಪುರಾತನ ಕಾಲದಿಂದಲೂ ಕೂಡ ಇದನ್ನೇ ನಂಬ್ಕೊಂಡು ಬಂದಿದ್ದಾರೆ ಬಹಳ ಜನ ಇದ್ದಾರೆ. ಬಟ್ ಹಣಕಾಸು ವ್ಯಯದಲ್ಲಿ ಬಹಳ ಜನಕ್ಕೆ ಎಷ್ಟು ವೆಚ್ಚ ಆಗ್ಬೋದು ಅನ್ನೋದು ಕೂಡ ಗೊತ್ತಿರೋದಿಲ್ಲ.
ಹೌದು ಹೌದು ಹೌದು.
ಅಟ್ಲೀಸ್ಟ್ ಒಬ್ಬ
ಒಂದು ಮೀಡಿಯಂ ಲೆವೆಲ್ ಅಲ್ಲಿ ಇದರನ್ನು ಟ್ರೀಟ್ಮೆಂಟ್ ಮಾಡಿ ಗುಣ ಮಾಡಬಹುದು. ಅದೇನು ದೊಡ್ಡ ಅಷ್ಟು ಆಗದೇ ಇರುವಂತ ಏನು ಟ್ರೀಟ್ಮೆಂಟ್ಗಳನ್ನೆಲ್ಲ. ಆ ತರ ಬೇರೆ ಬೇರೆ ತರದಂತ ಇದಿದೆ. ಈಗ ಇಲ್ಲಿ ಕನ್ಸಲ್ಟೇಷನ್ ಅಂದ್ರೆ ಮುನ್ನೂರು ರೂಪಾಯಿ ನಮ್ದು ಕನ್ಸಲ್ಟೇಷನ್ ಫೀಸು. ಅದರಲ್ಲಿ ಅವರ ಯಾವ ತರ ಅವ್ರಿಗೆ ಯಾವ ರೋಗ ಇದೆ, ಅದು ಯಾವ ತರ ಗುಣ ಮಾಡಬಹುದು, ಇದೆಲ್ಲ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಮತ್ತೆ ನಮ್ದು ಕಷಾಯಗಳು ಇದೆಲ್ಲ ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಚೂರ್ಣಗಳು ಆ ತರದ್ದೆಲ್ಲ ಬರುತ್ತೆ. ಮತ್ತೆ ಪಂಚಕರ್ಮ ಅಂತ ಹೇಳಿದಾಗ ಅದು ಅದು ಬೇರೆ. ಪಂಚಕರ್ಮ ಟ್ರೀಟ್ಮೆಂಟ್ಗಳು ಅಂದ್ರೆ ಅದು ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಇದೆಲ್ಲ ಆಗುತ್ತೆ. ಏಳು ದಿವಸ, ಇಪ್ಪತ್ತು ದಿವಸ ಅದೆಲ್ಲ ಮಾಡ್ಬೇಕಾಗುತ್ತೆ. ಅದೆಲ್ಲ ಯಾಕೆಂದ್ರೆ ಕ್ರೋನಿಕ್ ಸಮಸ್ಯೆಗಳು ಬಂದಾಗ ಅದು ಮಾಡ್ಲೇಬೇಕಾಗುತ್ತೆ ಅವರು. ಮತ್ತೆ ಇಲ್ಲಿ ಇದ್ದು ಟ್ರೀಟ್ಮೆಂಟ್ ಮಾಡಿದಾಗ ಅದಕ್ಕೆ ರೂಮ್ ಚಾರ್ಜಸ್ ಮತ್ತೆ ಫುಡ್ ಚಾರ್ಜಸ್ ಅದೆಲ್ಲ ಬರುತ್ತೆ. ನಾವು ಆದಷ್ಟು ಇಲ್ಲಿ ಇದ್ದು ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ ಯಾರ ಹತ್ರ ಹೇಳಲ್ಲ. ಬರೋರಿಗೆ ಅವ್ರು ಎಲ್ಲಿಂದ ಆಲ್ ಓವರ್ ಕರ್ನಾಟಕದಿಂದ ನಮ್ಗೆ ಇಲ್ಲಿ ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ನೋಡಿ ಅವ್ರಿಗೆ ಇರುವಂತ ಹದಿನೈದು ದಿವಸಕ್ಕೆ ಇರುವಂತ ಔಷಧಿ ತಗೊಂಡು ಹೋಗ್ತಾರೆ. ಮತ್ತೆ ಫಾಲೋ ಅಪ್ಗೆ ಫೋನ್ ಮಾಡಿ ಹೇಳಿದ್ರೆ ನಾವು ಇಲ್ಲಿಂದ ಅವರ ಅಡ್ರೆಸ್ಗೆ ಔಷಧಿ ಕಳ್ಸ್ಕೊಡ್ತೀವಿ.
ವೀಕ್ಷಕರೇ, ಇದ್ರ ಜೊತೆಗೆ ಒಂದು ಡಿಟಾಕ್ಸಿಫಿಕೇಶನ್ ಅಂತ ಒಂದು ಕಿಟ್ ಕೊಡ್ತಾರೆ ಇಲ್ಲಿ. ಅಂದ್ರೆ ಹದಿನೈದು ದಿವಸದಲ್ಲಿ ಒಬ್ಬ ರೋಗಿಗೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಗೆ ಬೇಕಾದಂಥ ಔಷಧಿಗಳು ಜೊತೆಗೆ ಆಹಾರ ಜೊತೆಗೆ ಇದ್ರ ಜೊತೆಗೆ ಲೀಚ್ ಚಿಕಿತ್ಸೆಯೂ ಕೂಡ ಇಲ್ಲಿದೆ. ಅದರ ಕುರಿತಾದಂಥ ಒಂದಿಷ್ಟು ಇನ್ಫಾರ್ಮೇಶನ್ ಕೂಡ ನಾವು ನೋಡ್ತಾ ಹೋಗೋಣ ಬನ್ನಿ.